ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ. ನೀವೇನಾದರೂ ಸ್ಟೂಡೆಂಟ್ ಆಗಿದ್ದರೆ, ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಸಾಕು ನೋಡಿ. ನಾ ಹೇಳೋ ವೆಬ್ಸೈಟ್ ಅಂದರೆ ಅಪ್ಲಿಕೇಶನ್ ಮೂಲಕ ನೀವು ಫ್ರೀಲ್ಯಾನ್ಸರ್ ಆಯಿತು ವರ್ಕ್ ಮಾಡ್ತಾ, ಅಂದರೆ ಪಾರ್ಟ್ ಟೈಮ್ ಜಾಬ್ ವರ್ಕ್ ಮಾಡ್ತಾ ಆ ಅಪ್ಲಿಕೇಶನ್ ಮೂಲಕ ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ತನಕ ಅರ್ನ್ ಮಾಡ್ಬೋದು ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ನಾನು ಒಂದು ಸಾವಿರ ರೂಪಾಯಿ ಗಿವೆ ಅನೌನ್ಸ್ಡ್ ಮಾಡ್ತಾಯಿದ್ದೀನಿ ನೋಡಿ. ಗಿವೆ ಅನೌನ್ಸ್ಡ್ ಬಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅರ್ನಿಂಗ್ಸ್ ವೀಡಿಯೋ ಬಂದ್ಬಿಟ್ಟು ಯಾವಾಗ ಟೆನ್ ಕೆ ವ್ಯೂಸ್ ರೀಚ್ ಆಗುತ್ತೆ ನೋಡಿ, ಆವಾಗ ಬಂದ್ಬಿಟ್ಟು ನಾನು ಒಂದು ಸಾವಿರ ರೂಪಾಯಿ ಗಿವೆ ಕೊಡ್ತಾಯಿದ್ದೀನಿ. ಅದಕ್ಕೆ ನನ್ನ ವ್ಯೂಸ್ ಟೆನ್ ಕೆ ವ್ಯೂಸ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಎಲ್ಲ ಡೈಲಿ ಅಪ್ಡೇಟ್ ಮಾಡ್ತಾ ಬರ್ತೀನಿ ನೋಡಿ. ಗಿವೆ ಅನೌನ್ಸ್ಡ್ ಅಪ್ಡೇಟ್ನು ಅಲ್ಲೇ ಕೊಡ್ತಾ ಬರ್ತೀನಿ. ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು fangro ಅಂತಂದು. fangro ಅಪ್ಲಿಕೇಶನ್ ಲಿಂಕು ಪ್ಲೇಸ್ಟೋರ್ನಲ್ಲಿದೆ, ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಪನ್ ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇದೆ ನೋಡಿ ಅಪ್ಲಿಕೇಶನ್, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಈ ಅಪ್ಲಿಕೇಶನಲ್ಲಿ ಲಾಗಿನ್ ಮಾಡೋ ಮುಂಚೆ ನೋಡಿ ಈ ಥರ ಕಾಣುತ್ತೆ ನೋಡಿ. ಬೆನಿಫಿಟ್ಸ್ ಆಫ್ the completes ಅಂತ ಇದೆ ನೋಡಿ. ಇದರಲ್ಲಿ ಯಾವ ಥರ ಬೆನಿಫಿಟ್ಸ್ನಿಂದ ವರ್ಕ್ ಮಾಡ್ಬೋದು ಅಂತಂದರೆ ಇಲ್ಲಿದೆ ನೋಡಿ. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು, and video creation, website design, mobile app development, sales, content writing, graphic designing, surveys ಅಂದರೆ ಯಾವುದಾದ್ರು ಸರ್ವೇಸ್ ಮಾಡೋದ್ರ ಮೂಲಕ, ಆ್ಯಂಡ್ ರಿಸರ್ಚ್, ವಾಯ್ಸ್ ಓವರ್ ಅಂದರೆ ನೀವು ಯಾವುದಾದ್ರೂ ಒಂದು ಪ್ರೊಜೆಕ್ಟ್ಸಿಗೆ ನಿಮ್ಮದು ವಾಯ್ಸ್ ಓವರ್ ಕೊಡುವುದರ ಮೂಲಕ ಅರ್ನ್ ಮಾಡ್ಕೋಬೋದು. ಫ್ರೀಲಾನ್ಸರ್ ಆ್ಯಂಡ್ ಟೆಸ್ಟಿಂಗ್ ಅಂತಿದೆ ನೋಡಿ. ಈ ಥರ ಈ ಅಪ್ಲಿಕೇಶನಲ್ಲಿ ಇಂತಹ ವರ್ಕ್ ಮಾಡೋ ಪಾರ್ಟ್ ಟೈಮ್ ವರ್ಕ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಬೋದು. ನಿಮಗೆ ವಿಡಿಯೋ ಕ್ರಿಯೇಷನ್ ಮಾಡ್ತೀರಿ, ವಿಡಿಯೋ ಕ್ರಿಯೇಷನ್ ಮಾಡ್ಕೋಬೋದು, ವೆಬ್ ಡಿಸೈನಿಂಗ್ ಮಾಡ್ಕೋಬೋದು, mobile development, sales, content writing, graphic design, research, over all all ಅದ್ರ ಬಗ್ಗೆ ಇದರಲ್ಲಿ ಅಪ್ಲಿಕೇಶನಲ್ಲಿ ಅರ್ನ್ ವರ್ಕ್ ಮಾಡುವುದರ ಮೂಲಕ ಅರ್ನ್ ಮಾಡ್ಬೋದು ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ತೌಸಂಡ್ ಪ್ಲಸ್ ಕಂಪ್ನೀಸ್ ಇದರಲ್ಲಿ ಅವೈಲೇಬಲ್ ಇದೆ ನೋಡಿ. ಫಿಫ್ಟೀನ್ ಅಂದರೆ ಐದು ಲಕ್ಷ ಮೇ ಐದು ಲಕ್ಷದ ಮೇಲೆ ಇದರಲ್ಲಿ ಮೆಂಬರ್ಸ್ ವರ್ಕ್ ಮಾಡ್ತಾಯಿದ್ದಾರೆ. ಅದಕ್ಕೆ ಹೇಳ್ತಾ ಇರೋದು ಹನ್ನೆರಡು ಕ್ಯಾಟಗರಿ ಇದೆ ನೋಡಿ. ಲೈವ್ ನಾಲ್ಕುನೂರು ಪ್ಲಸ್ ಲೈವ್ ಪ್ರೊಜೆಕ್ಟ್ಸ್ ಇದೆ ನೋಡಿ. ಅದಕ್ಕೆ ಈ ಅಪ್ಲಿಕೇಶನ್ ಒಂದು ಬೆಸ್ಟ್ ಅಪ್ಲಿಕೇಶನ್ ಇದೆ ನೋಡಿ, ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇದೆ. ಈ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು fangro ಅಂತಿದೆ ನೋಡಿ. fangro ಅಪ್ಲಿಕೇಶನ್ ಇರುತ್ತೆ, ಹೋಗಿ ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. ಈ ಅಪ್ಲಿಕೇಶನ್ನಲ್ಲಿ ನೀವು ಪಾರ್ಟ್ ಟೈಮ್ ಜಾಬ್ ಅಂದರೆ ನಿಮ್ಮ ಹತ್ರ ಮೊಬೈಲ್ ಇದ್ದರೆ ಸಾಕು, ಮೊಬೈಲ್ನಲ್ಲೇ ವರ್ಕ್ ಮಾಡೋದ್ರ ಮೂಲಕ ಈಸಿಯಾಗಿ ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ಅರ್ನ್ ಮಾಡ್ಬೋದು ನೋಡಿ. ನೀವು ಹೇಗೆ ವರ್ಕ್ ಮಾಡ್ತೀರ ನೋಡಿ, ಅದರ ಮೇಲೆ ನಿಮಗೆ ಪೇ ಅವರು ಪೇಮೆಂಟ್ ಮಾಡ್ತಾರೆ, ಆಧಾರ್ ಪೇಮೆಂಟ್ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.